ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ಎಂಟನೇ ತರಗತಿಯ ಗಣಿತ. ಆ, ನಿಮ್ಗೆ ಅಧ್ಯಾಯ ಹತ್ತು ಅಂತೇಳಿದೆ, ಘಾತಾಂಕಗಳು ಮತ್ತು ಘಾತ ಸೂಚಿಗಳು ಅಂತೇಳಿ. ಈ ಪಾಠದ ಎಕ್ಸಸೈಸು ಈಗಾಗಲೇ ಹತ್ತು ಪಾಯಿಂಟ್ ಒಂದನ್ನು ಬಿಡಿಸಿದ್ದೀನಿ. ಇದು ಹತ್ತು ಪಾಯಿಂಟ್ ಏನಪ್ಪಾ ಅಂದ್ರೆ ಎರಡು. ಈ ಹತ್ತು ಪಾಯಿಂಟ್ ಎರಡು ಎಕ್ಸಸೈಸ್ ಒಳಗಡೆ ಏನೆಲ್ಲ ಕ್ವಶನ್ಸ್ನ ಕೇಳಿದಾನೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೋತಾ ಬಂದಾಗ, ಕೆಳಗಿನವುಗಳನ್ನ ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕ್ವಶನ್ಸ್ ಇದೆ. ಕೊನೆ ಕ್ವಶನ್ಸ್ ಇವೆಲ್ಲವೂ ನಿಮ್ಗೆ ಸೀರಿಯಲ್ ಆಗಿ ಈ ವರ್ಷದ ಹೊಸ ಟೆಕ್ಸ್ಟ್ ಬುಕ್ ಅದ ಕ್ಲಾಸ್ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಏನಂತಪ್ಪ ಅಂದ್ರೆ ಸೀರಿಯಲ್ ಆಗಿ ನಿಮ್ಮ ಪ್ಲೇ ಲಿಸ್ಟ್ ಒಳಗಡೆ ಸಿಗ್ತವೆ. ಕೆಳಗಿನವುಗಳನ್ನ ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ. ಇಲ್ಲಿ ಒಂದು ಸ್- ಆ, ಸಂಖ್ಯೆ ಕೊಟ್ಟಿದ್ದಾನೆ ನಿಮ್ಗೆ zero point zero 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 ಇಷ್ಟು ಜೀರೋಗಳನ್ನು ಕೊಟ್ಟು ಲಾಸ್ಟ್ಗೆ ಏಟ್ ಪಾಯಿಂಟ್ ಕೊಟ್ಟಿದ್ದಾನೆ. ಸರ್, ಇದನ್ನು ಯಾವ ಥರ ಮಾಡಬೇಕು, ಇದರ ಆನ್ಸರ್ ಏನು ನಮ್ಗೆ ಅಂತೇಳಿ ಇದನ್ನು ನಾನು ಇಲ್ಲಿ ಆಲ್ರೆಡಿ ಎಕ್ಸಸೈಸ್ನಲ್ಲಿ ಬರ್ದು ಬರ್ದಿದ್ದೀನಿ. ಇದನ್ನೇ ಹೇಳ್ಕೊತಾ ಹೋಗ್ತೀನಿ, ಇಲ್ಲಿ ಅಬ್ಸರ್ವ್ ಮಾಡ್ರಿ. ಹಾಗಾದ್ರೆ ಸಂಖ್ಯೆಗಳು ಫಸ್ಟ್ ಅಬ್ಸರ್ವ್ ಮಾಡ್ರಿ. ಸಂಖ್ಯೆಗಳು ರೈಟ್ ಸೈಡಿಗೆ ಅದಾವು, ಲೆಫ್ಟ್ ಸೈಡಿಗೆ ಅದಾವು, ರೈಟ್ ಸೈಡಿಗೆ ಅದಾವು. ಒಂದು ಕಾನ್ಸೆಪ್ಟ್ನ ತಿಳ್ಕೊಂಬಿಡ್ರಿ. ಸಂಖ್ಯೆಗಳು ರೈಟ್ ಸೈಡಿಗೆ ಇದ್ದವಪ್ಪ ಅಂದ್ರೆ ನಾವು ದಶಮಾಂಶ ಒಳಗಡೆ ಬರೆಯಾಗ ಮೈನಸ್ ಏನಾಗಿರ್ಬೇಕಪ್ಪ ಅಂದ್ರೆ ಮೈನಸ್ದಾಗ ಬರ್ತವೆ. ಒಂದು ವೇಳೆ ಸಂಖ್ಯೆಗಳು ಲೆಫ್ಟ್ ಸೈಡ್ಗೆ ಇದ್ದವಪ್ಪ ಅಂದ್ರೆ ಅವೆಲ್ಲ ಏನ ಬರ್ತವಪ್ಪ ಅಂದ್ರೆ ಪಾಸಿಟಿವ್ದಾಗ ಬರ್ತವೆ. ಸಂಖ್ಯೆಗಳು ಇಲ್ಲಿ ರೈಟ್ ಸೈಡ್ಗೆ ಇದಾವು, ಮೈನಸ್ದಾಗ ಬಂತ ಆನ್ಸರ್. ಸಂಖ್ಯೆಗಳು ಒಂದು ವೇಳೆ ನೆಕ್ಸ್ಟ್ ಇದಾವೆ, ಲೆಫ್ಟ್ ಸೈಡ್ಗೆ ಇದ್ದವಪ್ಪ ಅಂದ್ರೆ ಸಂಖ್ಯೆಗಳು ಅವು ಪ್ಲಸ್ದಾಗ ಬರ್ತವೆ. ಇದು ಕಾನ್ಸೆಪ್ಟ್ನ ನೆನಪಿಟ್ಟಿರ್ತೀವಿ. ಹಾಗಾದ್ರೆ ಎಷ್ಟು ಜೀರೋಗಳಿದಾವೆ ನೋಡ್ರಿ. ಇಲ್ಲಿ ಮೂರು ಜೀರೋ, ಇಲ್ಲಿ ಮೂರು ಜೀರೋ, ಇಲ್ಲಿ ಮೂರು ಜೀರೋ, ಮೂರೊಂದು ಮೂರು, ಮೂರು ಏಳಾರು, ಮೂರು ಮೂರು ಒಂಬತ್ತು, ಒಂಬತ್ತಾಗನ ಹತ್ತು, ಹನ್ನೊಂದು. ಎಷ್ಟು ಜೀರೋಗಳಿದಾವೆ ಇಲ್ಲಿ? ಹನ್ನೊಂದು ಜೀರೋಗಳಿದಾವೆ. ಹಾಗಾದ್ರೆ ಇಲ್ಲಿ ಲಾಸ್ಟ್ ಸಂಖ್ಯೆ ಏನಂತಲ್ಲ ಆ ಸಂಖ್ಯೆ ಬರ್ಕೋಬೇಕು. ಏಟ್ ಪಾಯಿಂಟ್ ಫೈವ್ ಬರ್ದಿದ್ದೀನಿ ಇಲ್ಲಿ. ಏಟ್ ಪಾಯಿಂಟ್ ಫೈವ್ ಬರೆದು ಡಿವೈಡೆಡ್ ಬೈ ಹತ್ತರ ಘಾತ ಹನ್ನೆರಡು ಅಂತ ಬರೀಬೇಕು. ಯಾಕೆ ಸರ್ ಹನ್ನೊಂದು ಜೀರೋ ಇದ್ದು ನೀವು ಯಾಕೆ ಹನ್ನೆರಡು ಬರೆದ್ರಿ? ಇಲ್ಲಿ ಪಾಯಿಂಟ್ ಕೊಟ್ಟಿದ್ದು ಯಾವುದು? ಇಲ್ಲಿ ಎಂಟು ಒಂದು ಕೌಂಟ್ ಮಾಡಿರ್ತೇವಲ್ಲ, ಆ ಎಂಟು ಆದ ತಕ್ಷಣ ಪಾಯಿಂಟ್ ಕೊಟ್ಟಿನಿ. ಹಾಗಾದ್ರೆ ಟೋಟಲ್ ಎಷ್ಟು ಅದು? ಇವು ಹನ್ನೆರಡು ಅದು. ಹಾಗಾದ್ರೆ is equal to ಇದನ್ನ ಎಷ್ಟು ಬರೀಬೇಕಪ್ಪ ಅಂದ್ರೆ ಏಟ್ ಪಾಯಿಂಟ್ ಫೈವ್ ಇಂಟು ಹತ್ತರ ಘಾತ ಮೈನಸ್ ಹನ್ನೆರಡು ಅಂತ ಬರೀಬೇಕು. ಮೈನಸ್ ಹನ್ನೆರಡು ಯಾಕೆ ಬರ್ದೆಪ್ಪ ಅಂತಂತ ಅಂದಾಗ ನಾನು ಫಸ್ಟಿಗೆ ಹೇಳಿದೆ, ಸಂಖ್ಯೆಗಳು ಯಾವ ಸೈಡ್ ಇದಾವು? ರೈಟ್ ಸೈಡಿಗೆ ಇದಾವೆ. ಬಲಕ್ಕಿದ್ದವಪ್ಪ ಅಂದ್ರೆ ಅದು ಪಾಯಿಂಟ್ ಮೈನಸ್ದಾಗ ಬರಿಬೇಕಾಗ್ತದೆ ಫೈನಲ್ ಲಾಸ್ಟ್ ಆನ್ಸರ್ನ. ಓಕೆ, ಇದು ಕ್ಲಿಯರ್ ಐತಿಲ್ಲ ಅನ್ನೋ ಅನ್ಸುತ್ತಾ ನೋಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಜೀರೋ ಪಾಯಿಂಟ್ ಇಲ್ಲಿ ಸಂಖ್ಯೆಗಳು ಕೂಡ ಇಲ್ಲಿ ಕೂಡ ರೈಟ್ ಸೈಡಿಗೆ ಇದಾವೆ. ರೈಟ್ ಸೈಡಿಗೆ ಇದ್ದವಪ್ಪ ಅಂದ್ರೆ ಈ ಸಂಖ್ಯೆ ಏನಿರ್ತದಲ್ಲ ಅದನ್ನು ಬರ್ಕೋಬೇಕು. ಒಂದು ಸಂಖ್ಯೆ ಬಿಟ್ಟು ಎಂಟು ಎಂಟು ಬಡೋಣ ಇಲ್ಲಿ ನಾಲ್ಕು ಎರಡು, ಹಾಗಾದ್ರೆ ಏಟ್ ಪಾಯಿಂಟ್ ಫೋರ್ ಟು ಬರ್ಕೋಬೇಕು. ಡಿವೈಡೆಡ್ ಬೈ ಇಲ್ಲಿ ಕೂಡ ಜೀರೋಗಳು ನೆನೆಸ್ರಿ, ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು, ಇದೊಂದು ಸಂಖ್ಯೆ ಇದೆ ಹನ್ನೆರಡು. ಹಾಗಾದ್ರೆ ಹತ್ತು ಹತ್ತು ಬರೆದು ಮೇಲೆ ಏನು ಬರೀಕಪ್ಪ ಅಂದ್ರೆ ಹನ್ನೊಂದು ಜೀರೋಗಳಿದಾವೆ, ಮೊದಲ ಇದೊಂದು ಎಂಟು, ಹಾಗಾದ್ರೆ ಟೋಟಲ್ ಎಷ್ಟಾಯ್ತು? ಹನ್ನೆರಡು ಆಗ್ತವೆ. ಹಾಗಾದ್ರೆ eight point four two into ಹತ್ತರ ಘಾತ ಸಂಖ್ಯೆಗಳು ಬಲಕ್ ಬರಕ್ಕಿರುವುದರಿಂದ ಮೈನಸ್ ಹನ್ನೆರಡು ಅಂತೇಳಿ ನೀವು ಆನ್ಸರ್ನ ಬರೀಬೇಕು. ಇನ್ನು ನೆಕ್ಸ್ಟ್ ಹಾಂ ಇಲ್ಲಿದೆ ನೋಡ್ರಿ, ಇದು ಪ್ಲ ಪಾಸಿಟಿವ್ದಾಗ ಬರ್ದಿದ್ದನ್ನ. ಯಾಕೆ ಇದನ್ನು ಪಾಸಿಟಿವ್ದಾಗ ಬರ್ದಿದ್ದೀನಿ?
ಸಂಖ್ಯೆಗಳು ನೋಡ್ರಿ ಯಾವ ಕಡೆ ಇದಾವೆ, ಇಲ್ಲಿ ಲೆಫ್ಟ್ ಇದಾವೆ. ಹಾಗಾದ್ರೆ ಆರುನೂರ ಎರಡು ಇಲ್ಲಿ ಏನಿದೆಯಪ್ಪ ಅಂದ್ರೆ ನಮಗ ಇದು ಜೀರೋ ಬಿಟ್ಟು ನಾನು ಸುಮ್ಮನೆ ಬರೀ ಅಷ್ಟೇ ಆರುನೂರ ಎರಡು ಅಷ್ಟೇ ಓದಿದೆ ಸರ್, ಇದು ಆರುನೂರ ಎರಡು ಅಂತ ಅನ್ಬೇಡ್ರಿ ಮತ್ತೆ, ಹೌದಾ? ಇವು ಸಿಕ್ಸ್ ಪಾಯಿಂಟ್ ಇಲ್ಲಿ ಆಗ ತಕ್ಷಣ ನೆಕ್ಸ್ಟ್ ಆದ ತಕ್ಷಣ ಸಿಕ್ಸ್ ಆಗೋಣ, ಸಿಕ್ಸ್ ಆದ ತಕ್ಷಣ ಒಂದು ಪಾಯಿಂಟ್ ಜೀರೋ ಟೂ ಬರ್ದೆ, ಎಂಟು ಹತ್ತರ ಘಾತ ಹದಿನೈದು ಅಂತ ಬರ್ದೆ ನಾನು. ಹತ್ತರ ಘಾತ ಹದಿನೈದು ಆಗುತ್ತೆ ಇಲ್ಲ ನೋಡ್ರಿ, ಜೀರೋಗಳನ್ನು ಎಣಿಸ್ರಿ, ಇಲ್ಲಿ ಮೂರು ಜೀರೋ, ಇಲ್ಲಿ ಮೂರು ಜೀರೋ, ಇಲ್ಲಿ ಮೂರು ಜೀರೋ, ಇಲ್ಲಿ ಮೂರು ಜೀರೋ, ಇದು ಒಂದು ಜೀರೋ ನೋಡ್ರಿ. ಮೂರು ಒಂದು ಮೂರು, ಮೂರು ಎರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ನಾಲ್ಕು ಹನ್ನೆರಡು ಒಂದು, ಇದು ಹದಿಮೂರು ಆಯಿತು, ಹದಿಮೂರು ಆಯಿತು. ನೆಕ್ಸ್ಟ್ ಇದೊಂದು ಸಂಖ್ಯೆ ಹದಿನಾಲ್ಕು, ಇದು ಹದಿನೈದು. ಹಾಗಾದರೆ ಎಷ್ಟು ಬರಿಬೇಕಪ್ಪ ಅಂದ್ರೆ ಸಿಕ್ಸ್ ಪಾಯಿಂಟ್ ಜೀರೋ ಟು ಹತ್ತರ ಘಾತ ಹದಿನೈದು ಅಂತೇಳಿ ನೀವು ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಅದೇ ಥರ ಇಲ್ಲಿ ಸಂಖ್ಯೆಗಳು ಮತ್ತೆ ರೈಟ್ ಸೈಡಿಗೆ ಇದಾವೆ. ರೈಟ್ ಸೈಡಿಗೆ ಇದಪ್ಪ ಅಂದ್ರೆ ಏಟ್ ಪಾಯಿಂಟ್ ತ್ರೀ ಸೆವೆನ್ ಅಂತ ಬರೀಬೇಕು. ಎಷ್ಟು ಅದಾವ ನೋಡ್ರಿ, ಮೂರು ಒಂದು ಮೂರು, ಮೂರು ಎರಡು ಆರು, ಆರು ಒಂದು ಎರಡು ಎಂಟು. ಹಾಗಾದರೆ ಇಲ್ಲೊಂದು ಸಂಖ್ಯೆ ಇದೊಂದು ಕೌಂಟ್ ಮಾಡೋಕೆ ಒಂಬತ್ತಾಯ್ತು. ಹಾಗಾದರೆ ಹತ್ತರ ಘಾತ ಮೈನಸ್ ಒಂಬತ್ತು ಅಂತ ಬರೀಬೇಕು, ಯಾಕಂದ್ರೆ ಸಂಖ್ಯೆಗಳು ಬಲಕ್ಕಿದಾವೆ. ಸರ್ ಇಲ್ಲಿ ಮೈನಸ್ ಹದಿನೈದು ಬರೀಲಿಲ್ಲ ಬರಲಿಲ್ಲ ಯಾಕಪ್ಪ ಅಂದ್ರೆ ಸಂಖ್ಯೆಗಳು ನನಗೆ ಲೆಫ್ಟ್ ಸೈಡಿಗೆ ಇದಾವೆ, ಅದಕ್ಕೋಸ್ಕರ. ನೆಕ್ಸ್ಟ್ ಐದನೇ ಕ್ವಶನ್ಸ್ ಇದೆ ನೋಡ್ರಿ, three point one eight six. ಇಲ್ಲಿ ಎಷ್ಟು ಜೀರೋಗಳಿದಾವೆ, ಮೂರು ಜೀರೋ, ಇಲ್ಲಿ ಮೂರು ಜೀರೋ, ಆರು ಜೀರೋಗಳಿದಾವೆ. ಹಾಗಾದರೆ ನಾವು ಇದನ್ನು ಸಂಖ್ಯೆಗಳು ಇದು ಲೆಫ್ಟ್ ಸೈಡ್ಗೆ ಇದಾವೆ. ಲೆಫ್ಟ್ ಸೈಡ್ಗೆ ಇದ್ದವಪ್ಪ ಅಂದ್ರೆ ಒಂದು ಸಂಖ್ಯೆ three point one eight six ಬರೀರಿ, ಇಂಟು ಹತ್ತರ ಘಾತ ಹತ್ತು ಅಂತ ಬರಿತೀನಿ. ಯಾಕೆ ಹತ್ತರ ಘಾತ ಹತ್ತು ಯಾಕೆ ಬರ್ದೆ, ಮತ್ತು ಅದು ಪಾಸಿಟಿವ್ದಾಗೆ ಬರ್ದೆ. ಈ ಕಡೆಲಿಂತ್ರ ಕೌಂಟ್ ಮಾಡಬೇಕು. ಈ ಕಡೆಲಿಂತ್ರ ಕೌಂಟ್ ಮಾಡಿ ನೋಡ್ರಿ, ಎರಡು ನಾಲ್ಕು ಆರು ಎಂಟು, ಇದೊಂದು ಒಂಬತ್ತಾದ ತಕ್ಷಣನೇ ಸಂಖ್ಯೆ ಹತ್ತಕ್ಕಿದೆ, ಹೀಗಾಗಿ ಹತ್ತರ ಘಾತ ಹತ್ತು ಅಂತೇಳಿ ಬರೀಬೇಕು. ಯಾಕೆ ಕೆಳಗಡೆನೇ ಹತ್ತು ಬರಿತಾ ಇದ್ದೀನಪ್ಪ ಅಂದ್ರೆ ದಶಮಾಂಶಗಳನ್ನು ನಾವು ಹತ್ತಂತೂ ಓದ್ತೀವಿ, ಹೀಗಾಗಿ ಹತ್ತು ಅಂತೇಳಿ ನಾವು ಅಲ್ಲಿ ಬರೀಲೇಬೇಕು. ಇದು ಫಸ್ಟ್ ಕ್ವಶನ್ಸ್ ಒಳಗಡೆ. ಇನ್ನು ಕ್ವಶನ್ ನಂಬರ್ ಟೂ ನೋಡ್ರಿ, ಕೆಳಗಿನವುಗಳನ್ನು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಕ್ವಶನ್ಸ್ ಇದೆ. ಈ ಕ್ವಶನ್ಸ್ನ ಯಾವ ಥರ ಬಿಡಿಸ್ಕೋಬೇಕು? ಇಲ್ಲಿ ನೋಡ್ರಿ three point zero two into ಹತ್ತರ ಘಾತ ಮೈನಸ್ ಆರು ಅಂತಿದೆ. ಇಲ್ಲಿ ನೋಡ್ರಿ ಹತ್ತರ ಘಾತ ಮೈನಸ್ ಆರು ಇದೆ ಅಂತಂತಂತಂದಾಗ ನಾವು ಇದನ್ನ ಅಗಳ ಏನು ಮಾಡಿದೀವಪ್ಪ ಅಂತಂತಂತ ಈ ಥರ ಕೊಡ್ತಿದ್ರು, ನೀವು ಈ ಥರ ಬರೆದಿದ್ರಿ. ಬಟ್ ಈಗ ಇದು ಏನಿದೆಪ್ಪ ಅಂದ್ರೆ ಉಲ್ಟಾ ಇದೆ. ಇದ್ರ ಮೈನಸ್ ಸಿಕ್ಸ್ ಇತ್ತಪ್ಪ ಅಂದ್ರೆ ಸಂಖ್ಯೆಗಳು ಯಾವ ಕಡೆ ಇರಬೇಕು, ರೈಟ್ ಸೈಡಿಗೆ ಇರಬೇಕು. ರೈಟ್ ಸೈಡಿಗೆ ಇರಬೇಕಪ್ಪ ಅಂದ್ರೆ ನೋಡ್ರಿ ತ್ರೀ ಪಾಯಿಂಟ್ ಜೀರೋ ಟು ಇದೆ, ಟೆನ್ ರೆಸ್ಟು ಇಲ್ಲೇನಿದೆ ಮೈನಸ್ ಸಿಕ್ಸ್ ಇದೆ. ಹಾಗಾದ್ರೆ ನನ್ಗೆ three point zero two divided by ಹತ್ತರ ಘಾತ ಆರು ಇದೆಯಪ್ಪ ಅಂದ್ರೆ ಆರು ಸೊನ್ನೆ ಇರಬೇಕು. ಇವು ಮೂರು ಜೀರೋ, ಇವು ಮೂರು ಜೀರೋ, ಟೋಟಲ್ ಆಗಿ ಎಷ್ಟದು ಆರು ಜೀರೋ ಅದು. ಹಾಗಾದ್ರೆ ತ್ರೀ ಪಾಯಿಂಟ್ ಜೀರೋ ಟು ಇದು ನಮ್ಗೆ ಈ ಸಂಖ್ಯೆ ಇಲ್ಲಿ ಮೈನಸ್ ಸಿಕ್ಸ್ ಇದೆಯಪ್ಪ ಅಂದ್ರೆ ಈ ಸಂಖ್ಯೆ ಮೂರ್ನೂರ ಎರಡನ್ನ ಏನು ಮಾಡಬೇಕಪ್ಪ ಅಂದ್ರೆ ಇದಕ್ಕೆ ರೈಟ್ ಸೈಡಿಗೆ ನೀವು ಬರ್ಕೋಬೇಕು ಫಸ್ಟಿಗೆ. ಬರ್ಕೊಂಡಾದ್ಮೇಲೆ ನೋಡ್ರಿ ಕೆಳಗಡೆ ಏನಿದೆಯಪ್ಪ ಅಂದ್ರೆ ಹತ್ತರ ಘಾತ ಆರು ಇದೆ. ಹಾಗಾದ್ರೆ ನೋಡ್ರಿ ಈ ಫಸ್ಟ್ನೇ ಸಂಖ್ಯೆಯಲ್ಲಿ ಹಿಡಿದು ಆರು ಆರನ್ನ ಮಾಡ ಇಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ಆರು ಮ್ಯಾಚ್ ಆಗಬೇಕು. ಹಾಗಾದ್ರೆ ಒಂದು ಎರಡು ಮೂರು ನಾಲ್ಕು ಐದು, ಐದು ಜೀರೋ ಬರೀಬೇಕು. ಇದು ಒಂದು ಸಂಖ್ಯೆ ಆರಿದೆ. ಹಾಗಾದ್ರೆ ಇಲ್ಲಿ ತ್ರೀ ಪಾಯಿಂಟ್ ಜೀರೋ ಟೂ ಅಂತೇಳಿ ಇದು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಮ್ಯಾಚ್ ಆಗ್ತದೆ. ಹಾಗಾದ್ರೆ ಫಸ್ಟ್ಗೆ ಐದು ಜೀರೋ, ನೆಕ್ಸ್ಟ್ ಮುನ್ನೂರ ಎರಡು ನಾವೇನು ಮಾಡಕಪ್ಪ ಅಂದ್ರೆ ಇಲ್ಲಿ ಬರಿಬೇಕಾಗ್ತದೆ. ಇಷ್ಟು ಬರೆದ್ರೆ ಇದನ್ನು ನಾವೇನು ಮಾಡಿದೀವಿ, ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಿದಂಗಾಯ್ತು. ಇನ್ನು ಫೋರ್ ಪಾಯಿಂಟ್ ಫೈವ್ ಹತ್ತರ ಘಾತ ಇದು ನಾಲ್ಕಿದೆ. ಹಾಗಾದ್ರೆ ನಾಲ್ಕು ನೋಡ್ರಿ, ಇದು ಪಾಸಿಟಿವ್ದಾಗ ಕೊಟ್ಬಿಟ್ಟಾರೆ. ಪಾಸಿಟಿವ್ದಾಗ ಕೊಟ್ಟಾರಪ್ಪ ಅಂದ್ರೆ ಫೋರ್ ಪಾಯಿಂಟ್ ಫೈವ್ ಇಂಟು ಹತ್ತರ ಘಾತ ನಾಲ್ಕಿದೆ. ಹಾಗಾದ್ರೆ ನಾಲ್ಕು ಜೀರೋ ಒಂದು ಇಂಟು ನಾಲ್ಕು ಜೀರೋನ ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ. ಹಾಗಾದ್ರೆ ಇದನ್ನ ನಲವತ್ತೈದು ಇಂಟು ಒಂದು ಅಂದರೆ ನಲವತ್ತೈದು. ಇಲ್ಲಿ ಎಷ್ಟಿದಪ್ಪ ಅಂದ್ರೆ ನಾಲ್ಕು ಜೀರೋ ಇದಾವೆ. ನಾಲ್ಕು ಜೀರೋನ ಕೊಟ್ಟು ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟುಬಿಟ್ರಪ್ಪ ಅಂದ್ರೆ ಇದೇನು ಜೀರೋ ನಮ್ಗೆ ಕನ್ಸಿಡರ್ ಆಗಲ್ಲ. ಹಾಗಾಗಿ ಇದೇನಾಗ್ತದಪ್ಪ ಅಂದ್ರೆ ನಲವತ್ತ ಐದು ಸಾವಿರ ಆಗ್ತದೆ. ಇನ್ನು ನೆಕ್ಸ್ಟ್ ಮೂರನೇದ್ರಾಗ ಏನು ಕೇಳಿದಾರೆ ನೋಡ್ರಿ, ಇಲ್ಲಿ ಮೈನಸ್ ಏಟ್ ಇದೆ. ಮೈನಸ್ ಏಟ್ ಇತ್ತಪ್ಪ ಅಂತಂದಾಗ ಸಂಖ್ಯೆ ನಿಮ್ಗೆ ಯಾವ ಸೈಡ್ ಇರ್ಬೇಕಂದಂಗಾಯ್ತು, ಬಲಕ್ಕಿರ್ಬೇಕು. ಹಾಗಾದ್ರೆ ಮೂರು ಇಂಟು ಹತ್ತರ ಘಾತ ಮೈನಸ್ ಎಂಟು ಇದೆ. ಹಾಗಾದ್ರೆ ತ್ರೀ ಬಾ ಹತ್ತರ ಘಾತ ಎಂಟು, ಎಂಟು ಇವು ಮೂರು ಜೀರೋ, ಇವು ಮೂರು ಜೀರೋ ಆರು, ಆರು ಎರಡು ಎಂಟು ಜೀರೋನ ನೀವು ಬರೀಬೇಕು. ಹಾಗಾದ್ರೆ ಇಲ್ಲಿ ಸಂಖ್ಯೆ ಏನಿದೆ ಮೂರಿದೆ. ಹಾಗಾದ್ರೆ ಮೂರನ್ನ ರೈಟ್ ಸೈಡಿಗೆ ಬರೀರಿ. ಈ ಸ ಇದನ್ನು ಕೌಂಟ್ ಮಾಡ್ಕೊಂತ ಎಂಟು ಆಗ್ಬೇಕು. ಅದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಆದ ತಕ್ಷಣ ಒಂದು ಪಾಯಿಂಟ್ನ ಕೊಟ್ಬಿಡ್ರಿ. ಜೀರೋ ಪಾಯಿಂಟ್ ಇದು zero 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 three ಆಗ್ತದೆ. ಈ ಥರ ಇವಕ್ಕನ್ನ ಕ್ವಶನ್ಸ್ಗಳನ್ನು ಬಿಡಿಸ್ಬೇಕು. ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ನಾಲ್ಕನೇ ಕ್ವಶನ್ಸ್ ಏನಿದೆ ನೋಡ್ರಿ, one point zero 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 one into ಹತ್ತರ ಘಾತ ಒಂಬತ್ತಿದೆ. ಇದು ಕೂಡ ಪಾಸಿಟಿವ್ದಾಗಿದೆ. ಪಾಸಿಟಿವ್ದಾಗಿತ್ತಪ್ಪ ಅಂದ್ರೆ ಲೆಫ್ಟ್ ಸೈಡ್ಗೆ ನಂಬರ್ ಇರಬೇಕು. ಹಾಗಾದರೆ ಇದೇನಿದೆ ನೋಡ್ರಿ, ನಂಬರು ಬಿಡಿ ಹತ್ತು ನೂರು ಸಾವಿರ, ಹಾಂ ಹತ್ತು ಸಾವಿರ ಇದೆ. ಹಾಗಾದರೆ ಹತ್ತು ಸಾವಿರದ ಒಂದಂತೆ ನಾವು ಇದನ್ನು ಬರ್ಕೊಂಡ್ಬೇಕಾಗ್ತದೆ. ಬರ್ಕೊಂಡು ಪಾಯಿಂಟ್ ಇಲ್ಲಿ ಎಷ್ಟಿದೆ, ಒಂಬತ್ತಿದೆ. ಒಂಬತ್ತಿದ್ದಪ್ಪ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಹಾಗಾದರೆ ಪಾಯಿಂಟ್ನ ನೀವು ಈ ಸೈಡ್ ಕೊಡಬೇಕು, ಅದನ್ನು ಕೊಡೋ ಅವಶ್ಯಕತೆನೂ ನಮ್ಗೆ ಇಲ್ಲ. ಹೀಗಾಗಿ ಇದನ್ನು ಇಷ್ಟೇ ನೀವು ಆನ್ಸರ್ನ ಬರ್ಕೊಡ್ರಿ. ಇನ್ನು ಫೈವ್ ಪಾಯಿಂಟ್ ಏಯ್ಟ್ ಇಂಟು ಇಲ್ಲಿ ಪಾಸಿಟಿವ್ದಾಗಿದ್ದಪ್ಪ ಅಂದ್ರೆ ಆನ್ಸರ್ಸ್ಗಳನ್ನು ಇಲ್ಲಿ ಏನಿದೆ ಫೈವ್ ಪಾಯಿಂಟ್ ಏಯ್ಟ್ ಇದೆ, ಫೈವ್ ಪಾಯಿಂಟ್ ಏಯ್ಟ್ನ ಬರೆದು ಬಿಡಬೇಕು. ಎಷ್ಟಿದೆ, ಹನ್ನೆರಡು ಇದೆ. ಹಾಗಾದರೆ ಹನ್ನೆರಡು ಸಂಖ್ಯೆ ಮ್ಯಾಚ್ ಮಾಡಿಬಿಡ್ಬೇಕು. ಮೂರೊಂದು ಮೂರು, ಮೂರೇಳಾರು, ಮೂರು ಮೂರು ಒಂಬತ್ತು, ಒಂಬತ್ತು ಒಂದು ಹತ್ತು ಹನ್ನೊಂದು. ಇದೊಂದು ಇಲ್ಲಿ ಪಾಯಿಂಟ್ನ ಕೊಟ್ಬಿಟ್ಟಪ್ಪ ಅಂದ್ರೆ ಇದು ಏನಾಗ್ತದಪ್ಪ, ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಟ್ಬಿಟ್ರೆ ನಮ್ಮ ಫೈವ್ ಪಾಯಿಂಟ್ ಏಯ್ಟ್ ಮ್ಯಾಚ್ ಆಕತಿಲ್ಲ ಅದು. ಹೀಗಾಗಿ ಇಷ್ಟನ್ನು ನೀವೇನು ಮಾಡಬೇಕಪ್ಪ ಅಂದ್ರೆ ಎಕ್ಸರ್ಸೈಸ್ದಲ್ಲಿ ಬರೀಬೇಕಾಗ್ತದೆ. ಇನ್ನು ಕೊನೆಯದು ಆರನೇ ಲೆಕ್ಕ, ಅದೇ ಥರ three point six one four nine two into ಹತ್ತರ ಘಾತ ಆರಿದೆ. ಇದು ಕೂಡ ಪಾಸಿಟಿವ್ ಆಗಿದೆ. ಪಾಸಿಟಿವ್ ಆಗಿದ್ದಪ್ಪ ಅಂದರೆ ಇದರಲ್ಲಿ ಸಂಖ್ಯೆ ಏನಿದೆ ಆ ಸಂಖ್ಯೆನ ಒಟ್ಟು ಬರೀರಿ. ಬರೆದು ಆರು ಇದೆಯಪ್ಪ ಅಂದರೆ ನೋಡಿರಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಆದಮೇಲೆ ಪಾಯಿಂಟ್ ಕೊಟ್ಟರೆ ಈ ಸಂಖ್ಯೆ ಇಲ್ಲಿ ಪಾಯಿಂಟ್ ಜೀರೋ ಕೊಟ್ಟಾದ್ರೂ ಬಿಡ್ರಿ, ಅಥವಾ ಪಾಯಿಂಟ ಇಲ್ಲಿ ಮುಂದೆ ಸಾರಿ ಇದೇನಪ್ಪ ಅಂದ್ರೆ ಪಾಸಿಟಿವ್ ಆಗಿತ್ತಲ್ಲ ಪಾಯಿಂಟ್ನ ಮುಂದೆ ಕೊಟ್ಟರೆ ಅದಕ್ಕೇನು ವ್ಯಾಲ್ಯೂ ಇಲ್ಲ. ಹೀಗಾಗಿ ಇಷ್ಟೇ ಬರೀ ಸಂಖ್ಯೆನ ಏನು ಮಾಡೋಕಪ್ಪ ಅಂದ್ರೆ ಇಲ್ಲಿ ಡೈರೆಕ್ಟಾಗಿ ಬರೀಬೇಕು. ಇದು ಕ್ವಶನ್ ನಂಬರ್ ಮೇನ್ ಎರಡು. ಇನ್ನು ಕ್ವಶನ್ ನಂಬರ್ ಮೂರು ಒಳಗಡೆ ಇಲ್ಲಿ ಒಂದಿಷ್ಟು ಸ್ಟೇಟ್ಮೆಂಟ್ಗಳಿದಾವೆ, ಅವನ್ನ ಸಾಮಾನ್ಯ ರೂಪದಲ್ಲಿ ಏನು ಮಾಡಬೇಕಪ್ಪ ಅಂದ್ರೆ ನಾವು ಬರೀಬೇಕಾಗ್ತದೆ. ಹಾಗಾದ್ರೆ ಸಾಮಾನ್ಯ ರೂಪದಲ್ಲಿ ಇಲ್ಲಿ ಏನೇನು ಬರೆದಿದ್ದೀನಿ ಅಂತೇಳಿ ಅಬ್ಸರ್ವ್ ಮಾಡ್ರಿ. ಇಲ್ಲಿ ಕೆಳಗಿನ ಹೇಳಿಕೆಗಳಲ್ಲಿ ಕಂಡುಬರುವ ಸಂಖ್ಯೆಗಳನ್ನು ಸಾಮಾನ್ಯ ರೂಪದಲ್ಲಿ ಬರೆಯಿರಿ. ಒಂದು ಮೈಕ್ರಾನ್ ಅಂದರೆ ಒನ್ ಬೈ ಕೆಳಗಡೆ ಇಷ್ಟು ಕೊಟ್ಟಿದ್ದಾರೆ, ಮೂರು ಜೀರೋ ಇವು ಮೂರು ಜೀರೋ ಆರು ಜೀರೋ.
ಮೀಟರ್ಗೆ ಸಮವಾಗಿದೆ ಅಂತ ಕ್ವಶನ್ಸ್ನ ಕೇಳಿದಾನೆ. ಹಾಗಾದರೆ ಇದನ್ನ ಯಾವ ಥರ ಬರೀಬೇಕು? ಒಂದು ಇಂಟು ಹತ್ತರ ಘಾತ ಇಲ್ಲಿ ಆರು ಜೀರೋ ಇದಾವಪ್ಪ ಅಂದ್ರೆ ಮೈನಸ್ ಆರು ಮೀಟರ್ಗೆ ಸಮನಾಗಿದೆ ಅಂತೇಳಿ ನೀವು ಬರೀಬೇಕು. ಯಾಕಪ್ಪ ಅಂದ್ರೆ ಸಂಖ್ಯೆ ನಮ್ಗೆ ರೈಟ್ ಸೈಡಿಗೆ ಇತ್ತಪ್ಪ ಅಂದ್ರೆ ಮೈನಸ್ದಾಗ ಬರೀಬೇಕು ಆನ್ಸರ್ನ. ನೆಕ್ಸ್ಟ್, ಒಂದು ಎಲೆಕ್ಟ್ರಾನ್ ವಿದ್ಯುತ್ ಆವೇಶವು ಜೀರೋ ಪಾಯಿಂಟ್ ಇಲ್ಲಿ ಜೀರೋ ಎಷ್ಟದ ನೋಡ್ರಿ, ಮೂರೊಂದು ಮೂರು, ಮೂರೇಳಾರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರೈದು ಹದಿನೈದು, ಮೂರಾರ್ಲೆ ಹದಿನೆಂಟು ಅದಾವು. ಹದಿನೆಂಟು ಇದ್ದವಪ್ಪ ಅಂದ್ರೆ ಪಾಯಿಂಟ್ ಈ ಸೈಡ್ ಇದೆ. ಹಾಗಾದರೆ ಇದನ್ನ ಹೆಂಗೆ ಬರೀಬೇಕು? ಒಂದು ಎಲೆಕ್ಟ್ರಾನ್ ವಿದ್ಯುತ್ ಆವೇಶವು ಒಂದು ಪಾಯಿಂಟ್ ಸಿಕ್ಸ್, ಇಲ್ಲೇನಿದೆ ಇಲ್ಲಿ ಹದಿನಾರು ಕೂಲಮ್ ಅಂತ ಕೊಟ್ಟಾನ ಇಲ್ಲಿ ಮುಂದಿನ. ಹಾಗಾದರೆ ಒನ್ ಪಾಯಿಂಟ್ ಸಿಕ್ಸ್ ಅಂತ ಬರೀರಿ. ಇವು ಹದಿನೆಂಟು ಜೀರೋ ಅದಾವು. ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡಾಕ್ತಿರಪ್ಪ ಅಂದ್ರೆ ಹತ್ತರ ಘಾತ ಮೈನಸ್ ಹತ್ತೊಂಬತ್ತು ಕೂಲಮ್ ಅಂತೇಳಿ ನೀವು ಬರಿಬೇಕಾಗ್ತದೆ. ಹದಿನೆಂಟು ಜೀರೋ ಇದೊಂದು ಸಂಖ್ಯೆ ಕೂಡಿಸಿದ್ರೆ ಹತ್ತೊಂಬತ್ತು ಅದು. ಹೀಗಾಗಿ ಒನ್ ಪಾಯಿಂಟ್ ಸಿಕ್ಸ್ ಇಂಟು ಹತ್ತರ ಘಾತ ಮೈನಸ್ ಹತ್ತೊಂಬತ್ತು ಕೂಲಮ್. ನೆಕ್ಸ್ಟ್, ಒಂದು ಬ್ಯಾಕ್ಟೀರಿಯಾದ ಗಾತ್ರ ನೋಡ್ರಿ, ಒಂದು ಬ್ಯಾಕ್ಟೀರಿಯಾದ ಗಾತ್ರವು ಜೀರೋ ಪಾಯಿಂಟ್ ಏನಿದೆಯಪ್ಪ ಅಂತ ನೋಡಿದಾಗ ಇಲ್ಲಿ ಮೂರು ಜೀರೋ, ಇಲ್ಲಿ ಮೂರು ಜೀರೋ, ಹಾಗಾದರೆ ನೆಕ್ಸ್ಟ್ ಐದು ಮೀಟರ್ಗೆ ಸಮನಾಗಿದೆ ಅಂತೆ. ಸಂಖ್ಯೆಯಲ್ಲಿ ಏನಿದೆ? ಸಂಖ್ಯೆ ರೈಟ್ ಸೈಡ್ಗಿದೆ. ರೈಟ್ ಸೈಡಿಗೆ ಇತ್ತಪ್ಪ ಅಂದ್ರೆ ಒಂದು ಬ್ಯಾಕ್ಟೀರಿಯಾದ ಗಾತ್ರವು ಐದು ಇಂಟು ಹತ್ತರ ಘಾತ, ಇವು ಮೂರು ಜೀರೋ, ಇವು ಮೂರು ಜೀರೋ ಆರು, ಇದೊಂದು ಸಂಖ್ಯೆ ಟೋಟಲ್ ಆಗಿ ಏಳು. ಹಾಗಾದರೆ ಹತ್ತರ ಘಾತ ಮೈನಸ್ ಏಳು ಮೀಟರ್ಗೆ ಸಮ ಆಗಿದೆ ಅಂತೇಳಿ ನೀವು ಬರೀಬೇಕು. ಇನ್ನು ಒಂದು ಸಸ್ಯ ಜೀವಕೋಶದ ಗಾತ್ರವು ಜೀರೋ ಪಾಯಿಂಟ್, ಇದು ಕೂಡ ಸಂಖ್ಯೆ ನೋಡ್ರಿ ರೈಟ್ ಸೈಡಿಗಿದೆ. ರೈಟ್ ಸೈಡಿಗೆ ಇತ್ತಪ್ಪ ಅಂದ್ರೆ ಒನ್ ಪಾಯಿಂಟ್ ಟೂ ಒಂದು ಸಂಖ್ಯೆ, ಇದನ್ನು ಸಂಖ್ಯೆನ ಬರ್ಕೊಂಡು ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಇಂಟು ಹತ್ತರ ಘಾತ ಐದು ಅಂತ ಬರ್ದೇನ. ಯಾಕೆ ಇವು ನಾಲ್ಕು ಜೀರೋ ಅದಾವ, ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಟ್ಟರೆ ಇದೊಂದು ಸಂಖ್ಯೆನ ಕೌಂಟ್ ಹಾಕೋದು ಐದು. ಹಾಗಾದರೆ ಹತ್ತರ ಘಾತ ಮೈನಸ್ ಐದು ಆಗಿದೆ ಅಂತೇಳಿ ಬರೀಬೇಕು. ಇನ್ನು ಒಂದು ಕಾಗದದ ದಪ್ಪವು ಜೀರೋ ಪಾಯಿಂಟ್ ಜೀರೋ ಸೆವೆನ್, ಇಲ್ಲಿ ಕೂಡ ಸೆವೆನ್ ಏನಿದೆಪ್ಪ ಅಂದ್ರೆ ರೈಟ್ ಸೈಡಿಗಿದೆ. ಹಾಗಾದರೆ ಸೆವೆನ್ ಇಂಟು ಹತ್ತರ ಘಾತ, ಇದು ಒಂದು ಸಂಖ್ಯೆ, ಇದು ಒಂದು ಸಂಖ್ಯೆ, ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಇದೆ. ಹಾಗಾದರೆ ಹತ್ತರ ಘಾತ ಮೈನಸ್ ಎರಡು ಮಿಲಿಮೀಟರ್ಗೆ ಸಮ ಆಗಿದೆ ಅಂತೇಳಿ ನೀವು ಬರೆದ್ರೆ ಇಲ್ಲಿಗೆ ಈ ಎಕ್ಸರ್ಸೈಸ್ ಏನಾಗ್ತದಪ್ಪ ಅಂದ್ರೆ, ಸಾರಿ ಇನ್ನೊಂದು ಕ್ವಶನ್ಸ್ ಇದೆ, ನಾಲ್ಕನೇ ಕ್ವಶನ್ಸ್ ಒಂದಿದೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದು ಕಂತೆಯಲ್ಲಿ ಪ್ರತಿಯೊಂದು ಇಪ್ಪತ್ತು ಮಿಲಿಮೀಟರ್ ದಪ್ಪವುಳ್ಳ ಐದು ಪುಸ್ತಕಗಳು ಮತ್ತು ಪ್ರತಿಯೊಂದು zero point zero one six millimetre ದಪ್ಪವುಳ್ಳ ಐದು ಹಾಳೆಗಳಿವೆ. ಕಂತೆಯ ಒಟ್ಟು ದಪ್ಪ ಎಷ್ಟು ಅಂತ ಕ್ವಶನ್ಸ್ ಕಾರಣ. ಇದು ಭಾಳ ಸಿಂಪಲ್ ಕ್ವಶನ್. ಇಪ್ಪತ್ತು ಮಿಲಿಮೀಟರ್ದು ಐದು ಇದ್ವಪ್ಪ ಅಂದ್ರೆ ಇದು ಪಾಯಿಂಟ್ದಾಗಿದ್ದಪ್ಪ ಅಂದ್ರೆ ಗುಣಾಕಾರ ಮಾಡ್ತೇವೆ ನೋಡ್ರಿ. ಇಪ್ಪತ್ತೈದು ಎಷ್ಟಪ್ಪ ಅಂದ್ರೆ ನೂರು, ಹಾಗಾದ್ರೆ ನೂರು ಮಿಲಿಮೀಟರ್ ಆಯ್ತಿದ್ದು. Next zero point zero one six millimetre ಅಂತವು ಎಷ್ಟು ಅದಾವತ್ತ? ಐದು ಅದಾವತ್ತ. ಹಾಗಾದ್ರೆ ಹದಿನಾರು ಅಂತ ತಿಳ್ಕೊಡ್ರಿ, ಹದಿನಾರು ಐದಲೇ ಎಂಬತ್ತು ಬರೀರಿ. ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಆಯ್ತು? ಮೂರು ಸ್ಥಾನ ಬಿಟ್ಟು ಪಾಯಿಂಟ್ ಆಯ್ತು. ಏನು ಮೂರು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡು, ಒಂದು ಎರಡು ಹಿಂದೆ ಇಲ್ಲಿ ಏನು ಇರ್ಲಿಕ್ಕಂದ್ರೆ ಜೀರೋ ಕೊಟ್ಕೋಬೇಕು, ಮೂರು ಸ್ಥಾನ ಹಾಕಲ್ಲ. ಹಾಗಾದ್ರೆ zero point eight zero millimetre ಆಯಿತು. ನೆಕ್ಸ್ಟ್ ಒಟ್ಟು ಕಂತೆ, ಒಟ್ಟು ದಪ್ಪ, ಒಟ್ಟು ಅಂದ್ರೆ ಕೂಡಿಸ್ಕೋಬೇಕು. ನೂರು ಪ್ಲಸ್ ಈ zero point zero eight zero ಕೂಡಿಸಿದಾಗ ಎಷ್ಟಾಗ್ತದೆ? ಇದು ಪೂರ್ಣ ಸಂಖ್ಯೆ ಇದೆ, ಪೂರ್ಣ ಸಂಖ್ಯೆದಾಗ ಕೂಡಿಸ್ರಿ. ಜೀರೋ ಪಾಯಿಂಟ್ ಏಟ್ ಜೀರೋ ಅಂದರೆ ಜೀರೋ ಪಾಯಿಂಟ್ ಏಟ್ ಮಿಲಿಮೀಟರ್ ಅಂತ ಬರ್ತೀವಿ. ಇಷ್ಟು ಬರೆದ್ರೆ ನಿಮ್ಗೆ ಎಕ್ಸಸೈಸ್ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇದು ಹತ್ತು ಪಾಯಿಂಟ್ ಎರಡು. ಈ ಹತ್ತು ಪಾಯಿಂಟ್ ಒಂದು ಮತ್ತು ಹತ್ತು ಪಾಯಿಂಟ್ ಎರಡು ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಂಟನೇ ತರಗತಿಯ ಎಲ್ಲ ಪುಸ್ತಕಗಳು ಏನಾಗ್ತವಪ್ಪ, ಎಲ್ಲ ಎಕ್ಸಸೈಸ್ಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ.